ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕುಡಿ ಸ್ಯಾಂಡಲ್ವುಡ್ ನಟ yuva rajkumar ಡಿವೋರ್ಸ್ ಸುದ್ದಿ ಹೊರಬಿದ್ದಿದ್ದೇ ಬಿದ್ದಿದ್ದು, ಒಂದೊಂದೇ ಸತ್ಯಗಳು ಹೊರಬರ್ತಾ ಇದೆ. ಎಷ್ಟೋ ದಿನ ತಮ್ಮಲ್ಲೇ ಮುಚ್ಚಿಟ್ಕೊಂಡಿದ್ದ ಹಲವಾರು ವಿಷಯಗಳನ್ನ ಒಂದೊಂದಾಗಿ ಹೊರಹಾಕ್ತಿದ್ದಾರೆ. ನಟ ಯುವರಾಜ್ ಪರ ವಕೀಲರು ಶ್ರೀದೇವಿ ವಿರುದ್ಧ ಒಂದಿಷ್ಟು ಗಂಭೀರ ಆರೋಪ ಮಾಡಿದ್ರು. ಅದರಲ್ಲೂ ಶ್ರೀದೇವಿಗೆ ಅಕ್ರಮ ಸಂಬಂಧ ಇದೆ ಅಂತಾನೂ ಆರೋಪ ಮಾಡಿದ್ರು. ಯುವ ಪರ ವಕೀಲರು ಏನೆಲ್ಲ ಹೇಳಿದ್ರು, ಯಾವ ಬೇಸ್ ಮೇಲೆ ಕೇಸ್ ದಾಖಲಿಸಿದ್ದಾರೆ ಅನ್ನೋದನ್ನು ಸಹ ಮೀಡಿಯಾಗಳ ಮುಂದೆ ಹೇಳಿದ್ರು. ಅದನ್ನ ಈ ಹಿಂದಿನ ವಿಡಿಯೋದಲ್ಲಿ ಸವಿವರವಾಗಿ ತಿಳಿಸಿದ್ದೇವೆ. ಈಗ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಅದು ಬೇರೇನೂ ಅಲ್ಲ, ಯುವ ವಕೀಲರು ಶ್ರೀದೇವಿಯ ಅಕ್ರಮ ಸಂಬಂಧದ ಬಗ್ಗೆ ಮಾತನಾಡ್ತಾ ಇದ್ದಂತೆ ಶ್ರೀದೇವಿ ಕೂಡ ಯುವ ನಡುವಿನ ಗುಟ್ಟು ಬಿಚ್ಚಿಟ್ಟಿದ್ದಾರೆ. ನಟಿಯ ಜೊತೆಗೆ ಹೋಟೆಲ್ನಲ್ಲಿ ಯುವ ಸಿಕ್ಕಿಬಿದ್ದ ವಿಷಯವನ್ನ ಜಗಜ್ಜಾಹೀರು ಮಾಡಿದ್ದಾರೆ. ಇಷ್ಟೇ ಅಲ್ಲ, ಶ್ರೀದೇವಿ ಜೊತೆಗೆ ಯುವನಿಗೆ ಮದುವೆ ಮಾಡಿಸೋದಕ್ಕೆ ರಾಘವೇಂದ್ರ ರಾಜ್ಕುಮಾರ್ ದಂಪತಿಗೆ ಇಷ್ಟವೇ ಇರಲಿಲ್ಲಂತೆ. ಆಗ ಪುನೀತ್ ರಾಜ್ಕುಮಾರ್ ಅವರೇ ಮುಂದೆ ನಿಂತು ಮದುವೆ ಮಾಡಿಸಿದ್ರಂತೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಯುವ ಹಾಗೂ ಶ್ರೀದೇವಿ ನಡುವಿನ ಸ್ನೇಹ 7 ವರ್ಷದ್ದು. ರಾಜ್ಕುಮಾರ್ IAS ಅಕಾಡೆಮಿಯಲ್ಲಿ ಶ್ರೀದೇವಿ ಕೆಲಸ ಮಾಡ್ತಾ ಇದ್ದಾಗಲೇ ಯುವ ಇವರನ್ನು ನೋಡಿದ್ದು. ಅಲ್ಲಿಂದಲೇ ಇವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಗಿದ್ದು. ಒಬ್ರಿಗೊಬ್ರು ತುಂಬಾನೇ ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ರು. ಈ ವಿಷಯ ಮನೆಯವರಿಗೆ ಗೊತ್ತಾಗ್ತಾ ಇದ್ದಂತೆ ತುಂಬಾನೇ ವಿರೋಧ ಮಾಡಿದ್ರಂತೆ. ಅದರಲ್ಲೂ ರಾಘಣ್ಣ ಹಾಗೂ ಅವರ ಪತ್ನಿ ಯಾವುದೇ ಕಾರಣಕ್ಕೂ ಈ ಮದುವೆ ಬೇಡ ಅಂದಿದ್ರಂತೆ. ಆದ್ರೆ ಯುವ ಪ್ರೀತಿಯನ್ನ ನೋಡಿದ್ದ ಪುನೀತ್ ರಾಜ್ಕುಮಾರ್ ತಾವೇ ಮುಂದೆ ನಿಂತು ಮದುವೆ ಮಾಡಿಸಿದ್ರಂತೆ. 2019ರಲ್ಲಿ ದೊಡ್ಡಮನೆ ಹಾಗೂ ಮೈಸೂರಿನ ಭೈರಪ್ಪ ಕುಟುಂಬ ಅದ್ಧೂರಿಯಾಗಿ ಮದುವೆ ಮಾಡಿಸ್ತು. ಈ ವೇಳೆ ಸಿನಿಮಾ ರಂಗದ ದೊಡ್ಡ ದೊಡ್ಡವರೇ ಮದುವೆಗೆ ಬಂದು ಆಶೀರ್ವಾದ ಮಾಡಿ ಹೋಗಿದ್ರು. ಇದೆಲ್ಲ ಆಗಿ ಇನ್ನೂ 5 ವರ್ಷ ಆಗಿಲ್ಲ, ಅಷ್ಟರಾಗ್ಲಲ್ಲೇ ಇವರ ಮದುವೆ ಅನ್ನೋ ಸಂಬಂಧ ಮುರ್ಕೊಂಡ್ ಬಿದ್ದಿದೆ. ಆತ್ಮೀಯರೇ, ನಟ ಯುವ ಡಿವೋರ್ಸ್ ಅರ್ಜಿ ಸಲ್ಲಿಸೋದಿಕ್ಕೂ ಮೊದಲೇ ತನ್ನ ಪತ್ನಿ ಶ್ರೀದೇವಿಗೆ ಲೀಗಲ್ ನೋಟಿಸ್ ನೀಡಿದ್ರು. ಪತಿಯ ಲೀಗಲ್ ನೋಟಿಸ್ಗೆ ಶ್ರೀದೇವಿ ಅವರು ಸವಿವರವಾದ ಉತ್ತರ ನೀಡಿದ್ದಾರೆ. ತಾನೂ ಕೂಡ ಮಾನಸಿಕ, ದೈಹಿಕ, ಆರ್ಥಿಕವಾಗಿ ಟಾರ್ಚರ್ ಅನುಭವಿಸಿದ್ದಾಗಿ ಉಲ್ಲೇಖ ಮಾಡಿದ್ದಾರೆ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಯುವರಾಜ್ ಕುಮಾರ್ಗೆ ಸಹನಟಿ ಜೊತೆ ಅಫೇರ್ ಇರೋದಾಗಿ ಗಂಭೀರ ಆರೋಪ ಮಾಡಿದ್ದಾರೆ. ಸ್ನೇಹಿತೆಯನ್ನ ಮದುವೆಯಾಗಿದ್ದ ಯುವರಾಜ್ ಈಗ ಸಹನಟಿ ಜೊತೆ ಲವ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಸಹನಟಿ ಜೊತೆ ಇರುವಾಗ ಯುವರಾಜ್ ಕುಮಾರ್ ಸಿಕ್ಕಾಕೊಂಡಿದ್ರು ಅಂತ ಉತ್ತರ ಕೊಟ್ಟಿದ್ದಾರಂತೆ.
ಈಗ ಡಿವೋರ್ಸ್ ಅರ್ಜಿ ಸಲ್ಲಿಸ್ತಾ ಇದ್ದಂತೆ ಶ್ರೀದೇವಿ ಖಡಕ್ಕಾಗಿಯೇ ಉತ್ತರ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾವೊಂದರಲ್ಲಿ ಪೋಸ್ಟ್ ಹಾಕಿರೋ ಶ್ರೀದೇವಿ ಗಂಡನ ಬದುಕಿನ ಖಾಸಗಿ ವಿಷಯಗಳನ್ನ ಕೆದಕಿದ್ದಾರೆ. ಕನ್ನಡ ಚಿತ್ರರಂಗ ಹಾಗೂ ಮಾಧ್ಯಮದಲ್ಲಿರುವ ಅನೇಕರಿಗೆ ಇವರ ವಿಷಯ ತಿಳಿದಿದೆ. ನಾನು ಈಗಾಗಲೇ ಲೀಗಲ್ ನೋಟಿಸ್ಗೆ ಉತ್ತರಿಸಿದ್ದೇನೆ. ವಿಚ್ಛೇದನದ ಅರ್ಜಿ ಇನ್ನೂ ನನಗೆ ತಲುಪಿಲ್ಲ. ಸಿಕ್ಕಾಗ ನ್ಯಾಯಾಲಯಕ್ಕೆ ಉತ್ತರಿಸ್ತೇನೆ. ಸದ್ಯಕ್ಕೆ ನಾನು ಬೇರೇನೂ ಮಾತನಾಡುವ ಮಾನಸಿಕ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ಪೋಸ್ಟ್ ಹಾಕಿದ್ದಾರೆ. ಆತ್ಮೀಯರೇ, ಅತ್ತ ಶ್ರೀದೇವಿ ತಮ್ಮ ಗಂಡನ ವಿರುದ್ಧ ಗಂಭೀರ ಆರೋಪ ಮಾಡ್ತಾ ಇದ್ದಂತೆ ಇತ್ತ ಶ್ರೀದೇವಿ ತಂದೆ ಕೂಡ ಮೀಡಿಯಾಗಳ ಜೊತೆ ಮಾತನಾಡಿದ್ದಾರೆ. ನನ್ನ ಮಗಳು ಸಾಕಷ್ಟು ಹಿಂಸೆ ಅನುಭವಿಸಿದ್ದಾಳೆ. ನಾನು ಶಿವರಾಜ್ ಕುಮಾರ್ ಬಳಿ ಮಾತಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಅದು ಸಾಧ್ಯ ಆಗಲೇ ಇಲ್ಲ. ಕಳೆದ ಡಿಸೆಂಬರ್ ತಿಂಗಳಲ್ಲೇ ನನಗೆ ನೋಟಿಸ್ ಕಳಿಸಿದ್ರು. ಬಳಿಕ ಒಮ್ಮೆ ಯುವ ಮೈಸೂರಿಗೆ ಬಂದು ಮಾತನಾಡಿದ್ರು. ನನ್ನ ಮಗಳು ವಿದೇಶದಿಂದ ಬರಬೇಕು. ಒಂದು ವರ್ಷದ ಹಿಂದೆ ನನ್ನ ಮಗಳನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅಂತ ಯುವನೇ ವಿದೇಶಕ್ಕೆ ಕಳುಹಿಸಿದ್ರು. ನಮಗೆ ಅವರಿಬ್ರು ಚೆನ್ನಾಗಿರ್ಬೇಕು ಅಂತ ಆಸೆ. ನಾವು ಯಾವುದೇ ಕಾರಣಕ್ಕೂ ಡಿವೋರ್ಸ್ ಕೊಡಲ್ಲ ಅಂದಿದ್ದಾರೆ. ಅತ್ತ ನಟ ಶಿವರಾಜ್ ಕುಮಾರನ್ನ ಈ ವಿಷಯದ ಬಗ್ಗೆ ಕೇಳಿದ್ರೆ ಅವರೇ ಶಾಕ್ ಆಗಿ ಹೋಗಿದ್ದಾರೆ. ನಿಜಕ್ಕೂ ನನಗೆ ಈ ವಿಷಯದ ಬಗ್ಗೆ ಏನೂ ಗೊತ್ತಿಲ್ಲ. ನಮ್ಮ ಬಳಿ ಈ ಬಗ್ಗೆ ಯಾವತ್ತೂ ಅವರು ಹೇಳ್ಕೊಂಡಿಲ್ಲ. ಹೀಗಾಗಿ ಗೊತ್ತಿಲ್ಲದೆ ಮಾತಾಡೋದು ಸರಿಯಲ್ಲ ಅಂದಿದ್ದಾರೆ. ಅದೇನೋ ಗೊತ್ತಿಲ್ಲ, ನಟ ಯುವ ಹಾಗೂ ಶ್ರೀದೇವಿ ಸಂಬಂಧದಲ್ಲಿ ದೊಡ್ಡ ಬಿರುಕೆ ಮೂಡಿದೆ. ಇಬ್ರೂ ಕೂಡ ಹೇಳಬಾರದ ವಿಷಯಗಳನ್ನೆಲ್ಲ ಸಮಾಜದ ಮುಂದೆ ಹೇಳ್ಕೊಂಡಿದ್ದಾರೆ. ಮುಂದೆ ಹೊಂದಿಕೆ ಮಾಡಿಕೊಂಡ್ರೆ ಅದೆಷ್ಟರ ಮಟ್ಟಿಗೆ ಖುಷಿಯಾಗಿರ್ತಾರೋ ಆ ದೇವರೇ ಬಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.